ಬೆಂಗಳೂರು ದೂರದರ್ಶನ ಕೇಂದ್ರದ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಗುಚ್ಛ ಸುದ್ದಿ ಸೌರಭದ ನೂರ ಆರನೇ ಸಂಚಿಕೆ ಇದೇ ಭಾನುವಾರ ಸಂಜೆ ಪ್ರಸಾರವಾಗಲಿದೆ ಬೆಂಗಳೂರು ದೂರದರ್ಶನ ಕೇಂದ್ರದ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಸಂಚಯದ ಸುದ್ದಿ ಸೌರಭ ನೂರ ಆರನೇ ಸಂಚಿಕೆ ಇದೇ ಭಾನುವಾರ ಡಿಸೆಂಬರ್ ತಿಂಗಳ ಸಂಜೆ ಈ ಸಂಚಿಕೆಯಲ್ಲಿ ಪ್ರಶಾಂತ ವಾತಾವರಣದಲ್ಲಿ ಪುಸ್ತಕ ಓದು ನಮ್ದು ಮುಂಚೆದು ಜೀವನ ಹೇಗೆ ಬದುಕ್ತಿದ್ದೆವು ಬಿಫೋರ್ ಸ್ಮಾರ್ಟ್ ಫೋನ್ಸ್ ಅಲ್ಲ ಸೊ ಅದೇ ಒಂದು ಎಕ್ಸ್ಪೀರಿಯನ್ಸ್ ಸಿಗ್ತಾ ಇದೆ ನಮ್ಗೆ ಈಗ ಸಮರ್ಥನ ದಿವ್ಯಾಂಗರ ಬಾಳಿನ ಆಶಾ ಕಿರಣ ತಮಗೆಲ್ಲ ಗೊತ್ತಿದ್ದಂಗೆ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ ಮಿಷಿನ್ ಲರ್ನಿಂಗ್ ಇದೆ ಇದರ ಮೂಲಕ ವಿಕಲಚೇತನರನ್ನ ಸ್ವತಂತ್ರನಾಗಿ ಮಾಡುತ್ತೆ ಸೊ ಹಾಗೆ ನಾವು ಮಹಿಳೆಯರಿಗೆ ಹೆಚ್ಚು ಒತ್ತು ಕೊಟ್ಟು ಅವರಿಗೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೀವಿ ವಿದೇಶಿಯರಿಗೂ ಯೋಗ ಭಗವದ್ಗೀತೆ ಕಲಿಸುವ ಕರುನಾಡ ತಾಣ ಭಾರತೀಯ ಸಂಸ್ಕೃತಿಯನ್ನ ಎಲ್ಲ ದೇಶದಲ್ಲಿಯೂ ಕೂಡ ಒಂದು ಬೆಳಕಿನ ಕಿರಣದಂತೆ ಜನರು ನೋಡ್ತಾ ಇದ್ದಾರೆ ಹಾಗೂ ಕರಾವಳಿಯ ಕಾವಿಕಲೆಗೆ ಮರುಜೀವ ಕಾವಿ ಕಲೆಗೆ ಒಂದು ಪ್ರಾದೇಶಿಕ ಮಾನ್ಯತೆ ಸಿಗಬೇಕು ಪ್ರವಾಸೋದ್ಯಮದ ಜೊತೆಗೆ ಅಥವಾ ಬೇರೆ ಬೇರೆ ದೃಷ್ಟಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಸಾಂಪ್ರದಾಯಿಕ ಕಲೆಯನ್ನ ಗುರುತಿಸಿ ಅದಕ್ಕೊಂದು ಮನ್ನಣೆ ನೀಡಿದಾಗ ಆಗ್ತದೆ ಸ್ವರೂಪ ನೂರ ಆರನೇ ಸಂಚಿಕೆ ಇದೇ ಭಾನುವಾರ ಡಿಸೆಂಬರ್ ತಿಂಗಳ ಇಪ್ಪತ್ತೊಂಬತ್ತರ ಸಂಜೆ ಆರು ಮೂವತ್ತಕ್ಕೆ ಮರುಪ್ರಸಾರ ಡಿಸೆಂಬರ್ ಮೂವತ್ತರ ಸೋಮವಾರ ರಾತ್ರಿ ಎಂಟಕ್ಕೆ ತಪ್ಪದೆ ವೀಕ್ಷಿಸಿ